ನೆನ್ನೆಲ್ಲ ತವಿಲಾರಿದ್ರಿ ಸೊ ಏನು ಘಟನೆ ನಡೆದಿತ್ತು ಭಾನುವಾರ ಸಂಜೆ ನಡೆದಂಥ ಘಟನೆ ಏಳನೇ ತಾರೀಕು ಆ ಘಟನೆ ಹಿನ್ನೆಲೆಯಲ್ಲಿ ಒಂದು ಆ ಘಟನೆ ಬಗ್ಗೆ ನಂತರ ಆ ಘಟನೆ ಹಿನ್ನೆಲೆಯಲ್ಲಿ ನಾವೇನು ಇಲ್ಲಿ ಕೈಗೊಂಡಿದ್ದೇವೆ ಮದ್ದೂರು ನಗರದಲ್ಲಿ ಬಂದೋಬಸ್ತನ ಇದ್ರ ಬಗ್ಗೆ ತಮ್ಮಗಳಿಗೆ ವಿವರವಾಗಿ ತಿಳಿಸಲಿಕ್ಕೆ ಇದನ್ನು ಕರೆದಿದ್ದೇನೆ ತಮ್ಮೆಲ್ಲರೂ ಕರೆದಿದ್ದೇನೆ ಭಾನುವಾರ ಸಂಜೆ ಸುಮಾರು ಏಳರಿಂದ ಏಳು ಗಂಟೆ ಐದು ನಿಮಿಷ ಸಮಯದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು ಪ್ರಾಥಮಿಕವಾದ ಘಟನೆ ಒಂದು ಪ್ರೊಸೆಷನ್ ಹೋಗಬೇಕಾದ್ರೆ ಒಂದು ಕಡೆಯಿಂದ ತೂರಾಟ ಆಗುತ್ತೆ ನಂತರ ಈ ಕಡೆಯಿಂದ ರಿಟ್ಯಾಲಿಯೇಷನ್ ಆಗ್ತದೆ ಇದಾದ ಮೇಲೆ ಅಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳೇನಿದ್ರು ತಕ್ಷಣ ವಿತಿನ್ ಫೈವ್ ಮಿನಿಟ್ಸ್ ಅಲ್ಲಿ ಏನೋ ಒಂದು ಗುಂಪಿತ್ತು ಗುಂಪು ಘರ್ಷಣೆ ಮಾಡಿಕೊಳ್ಳುವಂಥ ಸಾಧ್ಯತೆ ಇತ್ತು ಕಲ್ತೂರಾಟ ಆದಮೇಲೆ ಅದನ್ನು ವಿತಿನ್ ಫೈವ್ ಮಿನಿಟ್ಸ್ ಅದನ್ನು ಡಿಸ್ಪರ್ಸ್ ಮಾಡಿ ಕಳಿಸಿದ್ದಾರೆ ಅದರ ನಂತರ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಮತ್ತು ಜೊತೆಗೆ ಸಾಕಷ್ಟು ಅಡಿಷ್ನಲ್ ಫೋರ್ಸಸ್ ತೊಗೊಂಡ್ಬಿಟ್ಟು ಡೆಪ್ಲಾಯ್ಮೆಂಟ್ ಮಾಡ್ಕೊಂಬಿಟ್ಟು ಮತ್ತು ಆ ಘಟನೆಯಿಂದ ಮುಂದೆ ಯಾವುದೇ ಹತೋ ಕೈ ಮೀರಿ ಹೋಗೋ ಒಂದು ಘಟನೆಯನ್ನು ಕೈ ಮೀರಿ ಹೋಗೋ ಹೋಗದೇ ಇರೋ ಥರ ಎಲ್ಲ ಒಂದು ಪ್ರಾಥಮಿಕವಾಗಿ ಮತ್ತು ಪ್ರಿವೆಂಟಿವ್ ಆ್ಯಕ್ಷನ್ನ ಎಲ್ಲ ಅಧಿಕಾರಿಗಳು ಇಲ್ಲಿ ತೊಗೊಂಡಿದ್ದಾರೆ ಇದರ ನಂತರ ಅದಕ್ಕೆ ಏನು ಏಳನೇ ತಾರೀಕು ಸಾಯಂಕಾಲ ಪ್ರಕರಣ ಆಯಿತು ಘಟನೆ ಆಯಿತು ಅದನ್ನು ವಿರೋಧ ವಿರೋಧಿಸಿ ನೆನ್ನೆ ಒಂದು ರ್ಯಾಲಿನ ಕೆಲವು ಸಂಘಟನೆಗಳು ಮಾಡಿದ್ದಾರೆ ಅದಕ್ಕೂ ಸಹ ವಿಶೇಷವಾದ ಬಂದೋಬಸ್ತನ್ನು ನಾವು ಕಲ್ಪಿಸಲಾಗಿತ್ತು ಅಲ್ಲೂ ಸಹ ನೀವುಗಳು ಅಬ್ಸರ್ವ್ ಮಾಡಿದ್ದೀರ ಕೆಲವು ಸೆನ್ಸಿಟಿವ್ ಏರಿಯಾಗಳಿಗೆ ಕೆಲವು ಯಾರು ಪ್ರೊಟೆಸ್ಟರ್ಸ್ ನುಗ್ಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಬೇಕಾದ್ರೆ ಜಸ್ಟ್ ಪ್ರಿವೆಂಟ್ ದಟ್ ಎಷ್ಟು ಬೇಕೋ ಅಷ್ಟಕ್ಕೆ ಮಿನಿಮಮ್ ರೀಕ್ವೈಡ್ ಫೋರ್ಸ್ನ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಉಪಯೋಗಿಸ್ಕೊಂಡು ಅದನ್ನು ಪೀಸ್ಫುಲ್ಲಾಗಿ ಆಗತ್ತಾರಂಥ ಇನ್ಶೂರ್ ಮಾಡಿದ್ದಾರೆ ನಿನ್ನೆನೂ ಸಹ ಸಾಕಷ್ಟು ಅಧಿಕಾರಿಗಳು ನೆನ್ನೆ ಏಳು ಜನ ಎಸ್ ಪಿಗಳಿದ್ದರು ಮೂರು ಅಡಿಷನಲ್ ಎಸ್ ಪಿ ಹತ್ತು ಜನ ಡಿ ಎಸ್ ಪಿ ರ್ಯಾಂಕ್ ಆಫೀಸರ್ಸು ಮೂವತ್ತು ಇನ್ಸ್ಪೆಕ್ಟರ್ಸು ಮೂವತ್ತೆರಡು ಇನ್ಸ್ಪೆಕ್ಟರ್ಸು ಮತ್ತು ಆರುನೂರು ಜನ ಹೆಚ್ ಸಿ ಪಿ ಸಿ ಸಿವಿಲ್ ಇದ್ದೀನಿ ಮತ್ತು ಇಪ್ಪತ್ತ ನಾಲ್ಕು ಕೆ ಎಸ್ ಆರ್ ಪಿ ಪ್ಲಟೂನ್ಸು ಹತ್ತು ಡಿ ಆರ್ ಪ್ಲಟೂನ್ಸ್ ಇತ್ತು ಇದಕ್ಕೆ ಕೆಲವು ಜೊತೆಗೆ ಕ್ವಿಕ್ ರಿಯಾಕ್ಷನ್ ಟೀಮ್ಸ್ ಸಹ ಇದ್ವು ನಾವು ಡ್ರೋನ್ಸ್ನ ಸಹ ನೆನೆ ಡೆಪ್ಲಾಯ್ಮೆಂಟ್ ಮಾಡಿಕೊಂಡು ಸಾಕಷ್ಟು ಪ್ರಿವೆಂಟ್ ಎಲ್ಲ ಏನು ತೊಂದರೆ ಆಗಲಿಕ್ಕೆ ಪ್ರಿವೆಂಟಿವ್ ಪ್ರಿವೆಂಟ್ ಮಾಡಲಿಕ್ಕೆ ಆದಷ್ಟು ಎಲ್ಲ ಕ್ರಮಗಳನ್ನ ತೊಗೊಂಡಿದ್ದೇವೆ ಅದೇ ಬಂದೋಬಸ್ತ್ನ ಇವತ್ತು ನಾವು ಕಂಟಿನ್ಯೂ ಮಾಡಿದ್ದೇವೆ ನಿಮಗೆಲ್ಲರಿಗೂ ಗೊತ್ತಿದೆ ಇವತ್ತು ಮದ್ದೂರನ್ನ ಕಾಲ್ ಕೊಟ್ಟಿದ್ದಾರೆ ಜೊತೆಗೆ ಪಕ್ಕದ ಬೆಸ್ಗರಲ್ಲಿ ಮತ್ತು ದೊಡ್ಡಿ ಬಂದ್ ನಗರ ಬಂದ್ ಬಂದ್ಕಾಲನ್ನ ಕೊಟ್ಟಿದ್ದಾರೆ ಇದಕ್ಕೂ ಸಹ ನಾವು ರಿಕ್ವೈರ್ಡ್ ಬಂದೋಬಸ್ತನ್ನ ಭಾಳಷ್ಟು ಪ್ಲ್ಯಾನ್ ಮಾಡಿ ಬಂದೋಬಸ್ತ್ನ ಮಾಡಿದ್ದೇವೆ ರಾತ್ರಿ ಹೊತ್ತು ವಿಶೇಷವಾಗಿ ಯಾರು ಮಿಸ್ಶೀಫ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಪಿಕೆಟಿಂಗ್ ಪಾಯಿಂಟ್ಸ್ ಇರ್ಬೋದು ಅದ್ರ ಜೊತೆಗೆ ನಾಕಾ ಪಾಯಿಂಟ್ಸು ಮತ್ತು ಪ್ಯಾಟ್ರೋಲಿಂಗ್ ಟೀಮ್ಸು ಮತ್ತು ಸ್ಟ್ರೈಕಿಂಗ್ ಫೋರ್ಸಸ್ ಇಟ್ಕೊಂಡು ನಾವು ವಿಶೇಷವಾದ ರಾತ್ರಿ ಹೊತ್ತು ಸಹ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾವೆ ಇವತ್ತು ಬಂದಗೋಸ್ಕರ ಬಂದೋಬಸ್ತು ಏನಿದೆ ಮಾಡ್ತಾ ಇದ್ದಾವೆ ನಂತರ ಇವತ್ತು ಮಧ್ಯಾಹ್ನ ಡಿ ಸಿ ಅವರು ಕುಮಾರ್ ಅವರು ಇದ್ದಾರೆ ಮತ್ತು ಎಸ್ ಪಿ ಅವರು ಮಲ್ಲಿಕಾರ್ಜುನ್ ಇವರು ಮತ್ತು ಮಾನ್ಯ ಏನು ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ಪೀಸ್ ಕಮಿಟಿ ಮೀಟಿಂಗ್ ಸಹ ಆಗ್ತಾ ಇದೆ ಒಂದು ಈ ಈ ಆಲ್ರೆಡಿ ನಡೆಯುವಂಥ ಘಟನೆಗಳ ಬಗ್ಗೆ ಅದನ್ನು ಒಂದು ವಾತಾವರಣ ತಿಳಿಗೊಳಿಸ್ಲಿಕ್ಕೋಸ್ಕರ ಒಂದು ಎರಡನೇದಾಗಿ ನಾಳೆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಕೆಲವು ಸಂಘಟನೆಗಳು ಪ್ಲ್ಯಾನ್ ಮಾಡಿರೋದ್ರಿಂದ ಅದರನ್ನು ಪ್ಲ್ಯಾನ್ ಮಾಡಲಿಕ್ಕೆ ಅದನ್ನು ರೂಪುರೇಷೆಗಳನ್ನ ತಯಾರಿಸಿಕೋಸ್ಕರ ಡಿಸ್ಕಸ್ ಮಾಡಲಿಕ್ಕೋಸ್ಕರ ಈ ಪೀಸ್ ಕಮಿಟಿ ಮೀಟಿಂಗ್ನ ಕರೆಯಲಾಗಿದೆ ಅದಕ್ಕೂ ನಾವು ವಿಶೇಷವಾದ ಬಂದೋಬಸ್ತ್ನ ನಾವು ಕಲ್ಪಿಸ್ತೇವೆ ಈಗ ಒನ್ ಫಾರ್ಟಿ ಫೋರ್ ಮೊನ್ನೆ ರಾತ್ ಏಳನೇ ತಾರೀಕು ರಾತ್ರಿ ಜಾರಿ ಘೋಷಣೆಯಾಗಿ ನಾಳೆ ಬೆಳಿಗ್ಗೆ ಆರು ಗಂಟೆ ತನಕ ಅದು ಒನ್ ಫಾರ್ಟಿ ಫೋರ್ ಸದ್ಯಕ್ಕೆ ಜಾರಿಯಲ್ಲಿದೆ ಮತ್ತು ಲಿಕ್ಕರ್ ಬ್ಯಾನ್ ಆರ್ಡ್ರ್ ಏನು ಜಿಲ್ಲಾಧಿಕಾರಿಗಳು ಮಾಡಿದರು ಅದು ಸಹ ನಾಳೆ ಮಿಡ್ ನೈಟ್ ತನಕ ಇದೆ ಸೊ ಇಷ್ಟು ಮೊದಲನೇ ದಿವಸ ಏನು ಪ್ರಕರಣ ಆಗಿತ್ತು ಆ ಪ್ರಕರಣದಲ್ಲಿ ಕೇಸ್ನ ದಾಖಲು ಮಾಡಿಕೊಂಡು ಒಟ್ಟು ಇಪ್ಪತ್ತೆರಡು ಆರೋಪಿಗಳು ಆಗಿ ಅವ್ರನ್ನ ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಕೊಡ್ಲಾಗಿದೆ ಏನು ಕಾನ್ಸ್ಪಿರಸಿ ಯಾರಾದರೂ ಏನು ಕಾರಣಕ್ಕಾಯಿತು ಅದನ್ನು ಪೂರ್ತಿ ನಾವು ರೂಟ್ಸ್ಗೆ ಹೋಗಬೇಕಾಗಿದೆ ತನಿಖೆ ನಡೀತಾ ಇದೆ ನಡೆದಂಥ ಸಂದರ್ಭದಲ್ಲಿ ಮುಂದಕ್ಕೆ ತಮ್ಮಗಳ ಗಮನಕ್ಕೆ ಏನು ಅದನ್ನು ಔಟ್ಕಮ್ ಇರುತ್ತೆ ತಿಳಿಸ್ತೇವೆ ಸದ್ಯಕ್ಕೆ ಪರಿಸ್ಥಿತಿ ಶಾಂತಿ ಇದೆ ನಾವು ವಿ ಆರ್ ಇನ್ ಫುಲ್ಲಿ ಕಂಟ್ರೋಲ್ ಆಫ್ ದ ಸಿಚುವೇಶನ್ ಮತ್ತು ಮುಂದೆ ಏನು ಆಗದ ನೋಡ್ಕೊಳ್ಳಿಕ್ಕೆ ನಾವು ಎಲ್ಲ ರೀತಿಯಲ್ಲೂ ಪ್ರಿಪೇರ್ಡ್ ಇದೀವಿ ಅಂದರೆ ಪ್ರಾಥಮಿಕ ಪ್ರಾಥಮಿಕ ಮಾಹಿತಿ ಅಂದರೆ ಒಂದಂತೂ ನಾವು ಕೆಲವು ಸಿ ಸಿ ಟಿ ವಿಸು ಎಲ್ಲ ನೋಡಿದಾಗಿದ್ದು ಒಂದು ಲೈಟ್ ಆಫ್ ಆಗಿದೆ ಆ ಟೈಮಲ್ಲಿ ಅಷ್ಟು ಮಾತ ಇದೆ ಕಲ್ಲು ಒಡೆದಿ ಕಲ್ಲು ಬಂದಿದೆ ಒಂದು ಕಡೆಯಿಂದ ಕಲ್ ಬಿದ್ದಿದೆ ಅದರಲ್ಲಿ ಎರಡನೇ ಮಾತಿಲ್ಲ ಯಾಕಂದರೆ ಕೆಲವು ಸಿ ಸಿ ಟಿ ವಿಗಳು ಕಾಣಿಸ್ತಾ ಇದೆ ಬಟ್ ಅದರಲ್ಲಿ ಕಾನ್ಸ್ಪಿರೆನ್ಸಿ ಇದೆಯಾ ಯಾವ ಥರ ಆಗಿರ್ಬೋದು ರೂಟ್ ಕಾಸ್ ಏನಿರ್ಬೋದು ಅಂತ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ ಆದಮೇಲೆ ತಮ್ ಗಮನ ಅದು ಈ ಹಂತದಲ್ಲಿ ನಾವು ಪ್ಲ್ಯಾನ್ ಅಂತ ಹೇಳಲಿಕ್ಕಾಗುತ್ತೆ ಬಟ್ ಡೆಫಿನೆಟ್ಲಿ ಏನಾಗಿದೆ ಲೈಟ್ ಆಫ್ ಮಾಡಿರೋದು ಸ್ವಲ್ಪ ನಮ್ಗೆ ಡೌಟ್ ಆಗ್ತಾಯಿದೆ ಪ್ಲ್ಯಾನ್ ಇರ್ಬೋದಾ ಏನು ಅಂತ ಸ್ವಲ್ಪ ಡೌಟ್ ಆಗ್ತಾಯಿದೆ ಅದನ್ನು ವೆರಿಫೈ ಮಾಡಿ ಅದರಿಂದ ಯಾರಿದ್ದಾರೆ ಏನಾಗಿದೆ ನಮಗೆ ನಾವು ವಿಶೇಷವಾಗಿ ನಾವು ಏನೀಗ ಅರೆಸ್ಟ್ ಮಾಡಿದ್ದೇವೆ ಎಲ್ಲರೂ ಸಹ ವಿತ್ ಎವಿಡೆನ್ಸ್ ಯಾರ್ಯಾರು ಕಲ್ತೂರಾಟದಲ್ಲಿ ಸಿ ಸಿ ಟಿ ವಿ ಇತ್ತು ವೀಡಿಯೋಗಳಿತ್ತು ನೋಡಿ ಪ್ರಾಪರಾಗಿ ಅದನ್ನು ಅನಲೈಸ್ ಮಾಡಿಬಿಟ್ಟೆ ಮಾಡಿದ್ದೇವೆ ಜೊತೆಗೆ ಒಂದು ಈ ಮೇಲ್ನೋಟಕ್ಕೆ ಕಂಡೋರ್ನಂತ ಮಾಡಿದೆ ಏನಾದರೂ ಬ್ಯಾಕ್ ಗ್ರೌಂಡಲ್ಲಿ ಯಾರು ನೀವು ನೀವೇನಾದ್ರು ಹೇಳುತ್ತೆ ಡೌಟ್ ಪಡ್ತಾ ಇರೋದಾರ ಪ್ರೀಪ್ಲಾಂಡ್ ಇದೆಯಾ ಆ ಥರ ಇದ್ದರೆ ಅದನ್ನು ಸಹ ಕೂಲಂಕುಷವಾಗಿ ತನಿಖೆ ಮಾಡಿ ಯಾಕಂದರೆ ಈಗ ನಾವು ಮೇನ್ ಸಿಚುವೇಷನ್ನ ನಾವು ಹ್ಯಾಂಡಲ್ ಮಾಡುವಂಥದ್ದು ನಾವು ಮೈನು ಇದಕ್ಕೆ ಒತ್ತು ಇದ್ವಿ ತನಿಖೆ ಒಂದು ಟೀಮ್ ಮಾಡ್ತಾಯಿದ್ದಾರೆ ಆದರೂ ಸಹ ಅದ್ರ ಇನ್ನೂ ಹೆಚ್ಚದಾಗಿ ನಾವು ಗಮನ ಕೊಡಲಿಕ್ಕೆ ಇನ್ನೂ ಮಾಡಿಕೊಂಡು ನೋಡ್ ನೋಡ್ಬಿಟ್ಟು ನಿಮಗೆ ಸದ್ಯಕ್ಕೆ ನಾವು ನಾವು ನೋಡಿರೋ ಪ್ರಕಾರ ಮಸೀದಿ ಒಳಗಡೆಯಿಂದ ಬಂದಿರೋದು ಯಾವುದು ಕಂಡು ಬರ್ತಾ ಇಲ್ಲ ಪಕ್ಕದ ರೋಡಿಂದ ಬಂದಿದೆ ಸದ್ಯಕ್ಕೆ ನಾವು ನಮ್ಮ ಎವಿಡೆನ್ಸಸ್ ನೋಡಿದ ಪ್ರಕಾರ ಒಳಗಡೆಯಿಂದ ಬಂದಿರೋ ಬಗ್ಗೆ ಯಾವುದೂ ಸಿ ಸಿ ಟಿ ವಿ ಸಿಕ್ಕಿಲ್ಲ ಬಟ್ ಪಕ್ಕದ ರೋಡಿಂದ ಕಲ್ಲು ಬಂದಿರೋದು ಕನ್ಫರ್ಮ್ ಇದೆ ಅದ್ರ ಬಗ್ಗೆ ಡೀಟೇಲ್ಸ್ ಬೇಡ ಬಟ್ ಅಂದರೆ ಅಂದರೆ ಮಧ್ಯಾಹ್ನ ಯಾವುದೋ ಒಂದು ಇವೆಂಟ್ಗೋಸ್ಕರ ಊಟಕ್ಕೆ ಇಟ್ಕೊಂಡಿದ್ರು ಆ ಊಟಕ್ಕೋಸ್ಕರ ಕೆಲವರು ಬಂದಿದ್ದರು ಚೆನ್ನಪ್ಪಂಡ ಅಂತ ಹೇಳ್ತಾರೆ ಅದರಲ್ಲಿ ಅರೆಸ್ಟ್ ಮಾಡಲಿ ಒಂದು ಎರಡು ಮೂರು ಜನ ಚೆನ್ನಪ್ಪಂಡದವ್ರು ಇದ್ದಾರೆ ಅಂತ ನಮ್ಮ ಹೆಸ್ಪಾರು ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ ಬಟ್ ಅವ್ರು ಹೇಳಿದಿದ್ದು ಊಟಕ್ಕೆ ಬಂದಿರೋ ಮಧ್ಯಾಹ್ನ ಒಂದು ಒಂದು ಯಾವುದೋ ಒಂದು ಇವೆಂಟ್ಗೆ ಊಟ ಇಟ್ಕೊಂಡಿದ್ರು ಅಂತ ಅದ್ರ ಬಗ್ಗೆ ಇನ್ನು ಡಿಟೇಲ್ ನೀಟ್ ಟೈಮ್ ಟು ಗೆಟ್ ಇನ್ ಟು ದ ಡೀಟೇಲ್ಸ್ ಅದನ್ನೇ ನೋಡಬೇಕಲ್ಲ ಅದೇ ದಟ್ಸ್ ವಾಟ್ ಈಗ ನೀವು ಕೇಳ್ದಂಗೆ ಪ್ರೀ ಪ್ಲಾನ್ ಏನಿದೆ ಅಂತ ಮೋಟಿವ್ ಏನಿದೆ ಅಂತ ಹುಡುಕ್ಲಿ ಪ್ರಯತ್ನ ಮಾಡ್ತಾ ಇದ್ವಿ ಅದನ್ನೇ ನಾನು ಹೇಳ್ತಾ ಇದ್ದೀನಿ ನೀವು ಪ್ರೀ ಅದನ್ನು ಇಂಡೈರೆಕ್ಟ್ ಮತ್ತೆ ರಿಪೀಟ್ ಮಾಡಿ ಕೇಳ್ತಾ ಇದ್ದೀರಾ ಕಾನ್ಸ್ಪಿರಸಿ ಇದೆಯಾ ಪ್ಲಾನಿಂಗ್ ಇದೆಯಾ ಏನು ಅಂತ ದಟ್ಸ್ ವಾಟ್ ವಿರ್ ವರಿಫೈಂಗ್ ಇನ್ನೊಂದು ನೋಡ್ಬೇಕು ಇನ್ನೂ ಇಲ್ಲ ಭಾಗಿಯಾರದ್ರ ಬಗ್ಗೆ ಮಾಹಿತಿ ಇಲ್ಲ ಅದು ಯಾಕೆಂದ್ರೆ ನಾವು ಕ್ಲೀನಾಗಿ ಅದರಲ್ಲಿ ಯಾರು ಪ್ರೊಸೆಷನಲ್ಲಿ ಹೋಗ್ತಾ ಇರೋರು ಕಾಣಿಸುತ್ತೆ ಇವ್ರು ಯಾರು ಅದರೊಳಗಡೆ ಇಲ್ಲ ಆಗ್ಬೋದು ಈಗ ನಾವು ಈಗಾಗಲೇ ಹೇಳ್ದಂಗೆ ಒಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ತನಕ ಐಡೆಂಟಿಫೈ ಮಾಡಿದ್ವಿ ಇಪ್ಪತ್ತೆರಡು ಅರೆಸ್ಟ್ ಆಗಿದೆ ಈಗ ಇದು ನಮ್ಮ ನಮ್ಮ ಆಲ್ರೆಡಿ ಕಲೆಕ್ಟ್ ಮಾಡಿರೋ ಎವಿಡೆನ್ಸಲ್ಲಿ ಇನ್ನು ಇನ್ನೂ ಫರ್ದರ್ ಇನ್ವೆಸ್ಟಿಗೇಷನ್ ಇದೆ ಆದರೆ ಇನ್ನು ಹೆಚ್ಚಿನದಾಗ ಕಂಡು ಇನ್ನೂ ಹೆಚ್ಚಿನಾಗ ಮಾಡ್ತೇವೆ ಸರ್ ಈಗ ಇದ್ರ ಜೊತೆಗೆ ಇದ್ರ ಜೊತೆಗೆ ಇನ್ನೊಂದು ಮಾಹಿತಿ ತಮಗೆ ಏನು ನಮ್ಮ ಬಂದೋಬಸ್ತ್ಗೋಸ್ಕರ ಸಾಕಷ್ಟು ಅಧಿಕಾರಿ ಸಿಬ್ಬಂದಿಗಳು ಆಲ್ರೆಡಿ ಹೇಳಿದ್ ನಾನು ಮತ್ತು ಈಗ ಆ್ಯಸ್ ಆಫ್ ನಾವು ಆ್ಯಸ್ ವಿ ಸ್ಪೀಕ್ ನೆನ್ನೆ ಬಂದಿದ್ದ ಜೊತೆಗೆ ಆ್ಯಸ್ ವಿ ಸ್ಪೀಕ್ ಇವತ್ತಿನ ಪರಿಸ್ಥಿತಿನಲ್ಲಿ ಐದು ಜನ ಎಸ್ ಪಿಗಳು ನಾಲ್ಕು ಜನ ಅಡಿಷನಲ್ ಎಸ್ ಪೀಸು ಹತ್ತು ಡಿ ಎಸ್ ಪಿ ಮೂವತ್ತು ಇನ್ಸ್ಪೆಕ್ಟರ್ಸು ಮೂವತ್ತೆರಡು ಸಬ್ಇನ್ಸ್ಪೆಕ್ಟರ್ಸ್ ಮತ್ತು ಆರುನೂರು ಜನ ಹೆಚ್ ಸಿ ಪಿ ಸಿಸು ಸಿವಿಲ್ ಇದು ಮತ್ತು ಹದಿನೈದು ಕೆ ಎಸ್ ಆರ್ ಪಿ ಪ್ಲೇಟೂನ್ಸು ಹತ್ತು ಡಿ ಆರ್ ಪ್ಲೇಟೂನ್ಸ್ ಆ್ಯಸ್ ವಿ ಸ್ಪೀಕ್ ಇದೆ ಇನ್ ಅಡಿಷನ್ ಟು ದಿಸ್ ನಮಗೆ ಎರಡು ಆರ್ ಎ ಎಫ್ ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಕಂಪನಿ ಸಹ ಬಂದಿದ್ದು ಅರ್ಲಿ ಮಾರ್ನಿಂಗ್ ಬಂದು ರೀಚ್ ಆಗಿದ್ದಾವೆ ಮಧ್ಯಾಹ್ನ ಮೇಲೆ ಅವ್ರು ಸ್ವಲ್ಪ ಲಾಂಗ್ ಜರ್ನಿ ಮಾಡ್ಕೊಂಬಂದಿರ ನಾಗೆ ನಾವು ಆಲ್ರೆಡಿ ನಮ್ಮ ಆಫೀಸರ್ಸ್ ಡೆಪ್ಲಾಯ್ಡ್ ಇದ್ದಾರೆ ಅವರು ಸ್ವಲ್ಪ ರೆಸ್ಟ್ ಮಾಡಿ ನಂತರ ಮಧ್ಯಾಹ್ನ ಮೇಲೆ ಅವ್ರ ಜೊತೆ ಒಂದು ರೂಟ್ ಮಾರ್ಚ್ ಮಾಡಿ ರಾತ್ರಿ ಮತ್ತು ನಾಳೆ ಏನು ಪ್ರೊಸೆಷನ್ ಇದೆ ರಾತ್ರಿ ಪ್ರಿವೆಂಟಿವ್ ಆಗಿ ಮತ್ತು ನಾಳೆ ಬೆಳಿಗ್ಗೆ ಪ್ರೊಸ್ ನಾಳೆ ಏನು ಪ್ರೊಸೆಷನ್ ಮಾಡುವಂಥದ್ದು ಇದೆ ಅವರು ಏನು ಸಾಮೂಹಿಕ ಗಣಪತಿ ವಿಸರ್ಜನೆ ಕಾರ್ಯಕ್ರಮವನ್ನು ಅದಕ್ಕೆ ಡೆಪ್ಲೈಮೆಂಟ್ ಮಾಡಿಕೊಳ್ಳಿಕ್ಕೂ ಸಹ ನಾವು ಪ್ರಿಪರೇಷನ್ ಮಾಡ್ಕೊಂಡಿದ್ರೆ ಅದ್ರ ಬಗ್ಗೆ ಈಗ ಮಧ್ಯಾಹ್ನ ಎಲ್ಲ ಪೀಸ್ ಕಮಿಟಿ ಮೀಟಿಂಗ್ ಎಲ್ಲ ಕರೆದಿದ್ದಾರೆ ಅಂತ ಹೇಳಲ್ಲ ಅದ್ರಲ್ಲಿ ಅದರಲ್ಲೇ ಮೇನ್ ಇಂಪಾರ್ಟೆಂಟ್ ಅದನ್ನು ಡಿಸ್ಕಸ್ ಮಾಡ್ತಾರೆ ಅದು ಮೆರವಣಿಗೆ ಎಷ್ಟು ಗಣೇಶ ಇರುತ್ತೆ ಎಷ್ಟು ಜನ ಸೇರ್ಬೋದು ಮತ್ತೆ ಯಾವ್ಯಾವ ರೂಟಿಂದ ಗಣೇಶ ಬರ್ತವೆ ಒಂದು ಯಾವ ರೂಟ್ ಕೊಡಬೇಕು ಅದನ್ನು ಡಿಸ್ಕಸ್ ಮಾಡ್ಲಿಕ್ಕೆ ಮಧ್ಯಾಹ್ನ ಸೇರೋದು ಅದಾದಮೇಲೆ ತಮಗೆ ಮಾಹಿತಿ ಕೊಡ್ತಾರೆ ನಿನ್ನ ಯಾವಾಗಲೂ ಏನು ಮಾರ್ಚ್ ಮಾಡಬೇಕು ಹೌದು ನೆನ್ನೆ ಎರಡು ಎರಡು ಯಾವುದು ಗಲಾಟೆ ಮಾಡಿ ನನ್ನೆ ಒಂದೆರಡು ಸಲ ಒಂದೆರಡು ಕಡೆ ಕಲ್ಲು ಕಲ್ಲೊಡೆದಿರೋದಕ್ಕೋಸ್ಕರ ಒಂದೆರಡು ಪ್ರಕರಣಗಳು ದಾಖಲಾಗಿದೆ ಅದನ್ನು ತನಿಖೆ ಹೌದು ನಾವು ಭಾಳಷ್ಟು ಬೇಗ ಮುಗಿಲಿ ಅಂತ ಆಶಿಸ್ತೀವಿ ಡೆಫಿನೆಟ್ಲಿ ಈಗ ಸಿಚುವೇಶನ್ ಕಂಪ್ಲೀಟ್ಲಿ ನಮ್ಮ ಕಂಟ್ರೋಲಲ್ಲಿದೆ ನಾಳೆ ತನಕ ನಾಳೆ ಏನು ಪ್ರೊಸೆಷನ್ ಅಲ್ಲಿವರೆಗೂ ಫುಲ್ ಸ್ಕೇಲ್ ಬಂದು ಬಸ್ತಿರುತ್ತೆ ಅದು ನಾನು ಅದಾದಮೇಲೆ ಸಿಚುವೇಶನ್ ನೋಡಿಕೊಂಡು ಗ್ರಾಜ್ಯುಲಿ ಸ್ಕೇಲ್ ಡೌನ್ ಮಾಡ್ತೀವಿ ಥ್ಯಾಂಕ್ ಯು ಜೊತೆಗೆ ವಿಶೇಷವಾಗಿ ತಾವೆಲ್ಲರೂ ಇಲ್ಲಿ ನಿನ್ನೆಯಿಂದನು ನಾವೇನೂ ಡೇ ಆ್ಯಂಡ್ ನೈಟ್ ಓಡಾಡಿದ್ರೆ ನೀವು ಓಡಾಡ್ತಾ ಇದ್ದೀರಿ ಭಾಳ ಸಹಕಾರ ಮಾಡಿದ್ದೀರಿ ನಮ್ಮ ಮಂಡ್ಯ ಜಿಲ್ಲಾಡಳಿತ ಪರವಾಗಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್